ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರಿಂದ ಮಹರ್ಷಿ ಮದ್ದೇವಲ ಮಹಾದ್ವಾರ ದೇವಾಂಗಪೇಟೆ ವೃತ್ತದಲ್ಲಿ ಆದ್ಯ ವಚನಕಾರ ದೇವರ ದಾಸಿಮಯ್ಯ ಪುತ್ತಳಿಕೆಯ ಅನಾವರಣ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಎನ್ ಮಹೇಶ್, ಮಾಜಿ ಶಾಸಕರುಗಳಾದ ಎಸ್ ಬಾಲರಾಜು, ಸಿಎಸ್ ನಿರಂಜನ್ ಕುಮಾರ್, ಹರ್ಷವರ್ಧನ್, ಚಂದ್ರಯಾನ ಇಸ್ರೋ ವಿಜ್ಞಾನಿ ರೂಪಾ, ದೇವರ ದಾಸಿಮಯ್ಯ ಪುತ್ತಳಿಕೆ ನಿರ್ಮಾತೃ ಗಿರೀಶ್ ಬಾಬು, ಲಕ್ಷ್ಮೀನಾರಾಯಣ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ. ಓಂ ಶಾಂತಿ ಶಾಂತಿ ಶಾಂತಿ.
ರಮೇಶಣ್ಣ ಇದಕ್ದಾನ?
ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ.
ಆರು ಆರು ఉండు ఉండు ఆర్మిస్తాండ ఉండు ఉండు ఇస్తున్నా నేనే.
ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ.
ఉండు ఇస్తున్నా నేనే.
ಅಣ್ಣ,
కొన్ని ఇస్తున్నా కొండ.
ಪೂರ್ತಿ ಚೊಪ್ಪೆಕಾಯ್ತಲ್ಲ ಸರ್. ಎಲ್ಲ ಆದ್ಮೇಲೆ ನೀವು ಒಂಚೂರು ಡೌನ್ ಮಾಡಿದ್ರೆ ಎಲ್ಲ ನಿಂತ್ಕೊಂಡ್ಬಿಡ್ತಾರೆ ಅಣ್ಣ. ಹಂಗೆ ಡೌನ್ చేసుకోండి మీరు వాళ్ళంతా నించుకున్నాళ్ళు అందుకే ఎవరు నేను ఎట్లా పిలిచేది ಅಣ್ಣ, ಹಂಗೆ ಒಂಚೂರು ಡೌನ್ ಮಾಡ್ಕೊಳ್ಳಿ ಒಂಚೂರು.
ನಡೀತಾ ಇದೆ. ಕೊಳ್ಳೇಗಾಲ ಇಲಾಖೆ ಮಂತ್ರಿ ಇದ್ದಾಗ, ಕೈಗಾರಿಕಾ ಮಂತ್ರಿ ಇದ್ದಾಗ ಚಾಮರಾಜನಗರ ಜಿಲ್ಲೆಗೆ ಭೇಟಿಯಾಗಿದೆ. ಅವತ್ತು ಮಹೇಶ್ ಅವರು ಕೂಡ ಸಭೆನೂ ಮಾಡಿದ್ದೆ ನಾನು. ಬಾಲರಾಜ್ ಅವರು ಸದೇ ಸಂಘಟನೆ ಮಾಡುವಾಗ, ಪಕ್ಷ ಸಂಘಟನೆ ಸಲುವಾಗಿ ನಾವು ಅವರು ಕೂಡ ಓಡಾಡಿದ್ದೀವಿ. ಹೀಗಾಗಿ ಚಾಮರಾಜನಗರ ನನಗೆ ಹೊಸದಲ್ಲ, ಭಾಳ ಸಲ ಇಲ್ಲಿ ಬಂದು ಹೋಗಿದ್ದೇನೆ. ಮತ್ತು ಇವತ್ತು ಇಲ್ಲಿ ವಿಶೇಷವಾಗಿ ಶ್ರೀ ದೇವರ ದಾಸಿಮಯ್ಯನವರು ದೇವಾಂಗ ಸಮಾಜದ ಕುಲಪುರುಷರು, ಆದ್ಯ ವಚನಕಾರರು, ಅವರ ಒಂದು ಪುತ್ಥಳಿ ಅನಾವರಣ ಆಗ್ತಾ ಇದೆ, ಅದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಇಲ್ಲಿಯ ಮುಖಂಡರಾದ ಗಿರೀಶ್ ಬಾಬು ಅವರು ಮತ್ತು ಈ ಭಾಗದ ಹಿರಿಯರು ಎಲ್ಲರೂ ಬಂದು ಆಹ್ವಾನ ಕೊಟ್ಟಾಗ ನಾನು ಭಾಳ ಸಂತೋಷದಿಂದ ಒಪ್ಕೊಂಡೆ. ಯಾಕ ಇವತ್ತು 12ನೇ ಶತಮಾನದಲ್ಲಿ ಬಸವಣ್ಣವರು, ಇವತ್ತು ನಾವು ವಚನದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಏನಾದರೂ ಮಾತಾಡೋದಿದ್ರೆ ಅದು 12ನೇ ಶತಮಾನದ ಬಸವಣ್ಣವರು, ಅವತ್ತ ಸಮಕಾಲೀನರಾದಂಥ ಅಕ್ಕಮಹಾದೇವಿ, ಅಲ್ಲಂ ಪ್ರಭು ಮತ್ತು ಇನ್ನಿತರ ಹಲವಾರು ಶರಣರ ವಿಚಾರಗಳನ್ನು ನಾವು ಮಾತಾಡ್ತೀವಿ. ಆದರೆ ಇವತ್ತು ಈ ವಚನ ಸಾಹಿತ್ಯ ಅಂತ ಬಂದಾಗ ಬಹುಶಃ ಬಸವಣ್ಣಕ್ಕಿಂತ ಮುಂಚೆ 140 ವರ್ಷಕ್ಕಿಂತ ಮುಂಚೆ, ಅಂದ್ರೆ 11ನೇ ಶತಮಾನದಲ್ಲಿ ಈ ವಚನ ಸಾಹಿತ್ಯಕ್ಕೆ ಒಂದು ಮೂಲವನ್ನು ಹಾಕಿಕೊಟ್ಟಂಥವ್ರು ಯಾರಿದ್ರೆ ಅದು ಪೂಜ್ಯರಾದ ದೇವರ ದಾಸಿಮಯ್ಯನವರು ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ. ಹೀಗಾಗಿ ಇವತ್ತು ಅವರೇನೋ ಒಂದು ವಚನ ಸಂದೇಶ ಕೊಟ್ಟಿದ್ದಾರೆ, ಅದನ್ನೇ ಮುಂದೆ 12ನೇ ಶತಮಾನದಲ್ಲಿ ಬಸವಣ್ಣವರು ಮತ್ತು ಇನ್ನಿತರ ಶರಣಾದಿಗಳು ಅವರೆಲ್ಲ ಸಹಿತ ಆ ವಚನ ಸಾಹಿತ್ಯಕ್ಕೆ ಹೆಚ್ಚು ಪರಿಣಾಮಕಾರಿಯಾಗಿ ನಿರೂಪಣೆ ಆಗಿದ್ದ ಮೇಲೆ ಆ ವಚನ ಸಾಹಿತ್ಯಕ್ಕೆ ಹೆಚ್ಚು ಪುರುಷ ದೇವರ ದಾಸಿಮಯ್ಯ. ಈ ಒಂದು ಆಧ್ಯಾತ್ಮಿಕವಾಗಿ ಬಹಳ ಒಂದು ಸಮೃದ್ಧವಾದಂಥ ದೇಶ ಭಾರತ ದೇಶ. ಇವತ್ತು ನಾವು ಪಾಶ್ಚಾತ್ಯ ದೇಶಗಳನ್ನು ನೋಡ್ತೀವಿ, ಭಾರತ ದೇಶ. ಯಾಕಂದ್ರೆ ಇವತ್ತು ಹಿಂದಿನ ಕಾಲದಿಂದಲೂ ಇಲ್ಲೇನೋ ಋಷಿ ಮುನಿಗಳು ತಮ್ಮ ಅಮೋಘವಾದಂಥ ತಪಸ್ಸಿನಿಂದ ಸಿದ್ಧಿಯನ್ನು ಪಡೆದು ಆಧ್ಯಾತ್ಮಿಕ ಮಹತ್ವವನ್ನು ಇಡೀ ವಿಶ್ವಕ್ಕೆ ಹೇಳಿದಂಥವ್ರು ನಮ್ಮ ಋಷಿ ಮುನಿಗಳು ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳ್ಬೇಕಾಗ್ತದೆ. ಹೀಗಾಗಿ ಅಂಥ ಒಂದು ಪುಣ್ಯ ಭೂಮಿಯಿಂದ ಅಂಥ ಋಷಿ ಮುನಿಗಳಲ್ಲಿ, ಸಾಧು ಸಂತರಲ್ಲಿ ಒಬ್ಬ ಸಾಧು ಸಂತ ಅಂದ್ರೆ ಅದು ದೇವರ ದಾಸಿಮಯ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬಯಸ್ತಾರೆ. ಹೀಗಾಗಿ ಇವತ್ತು ದೇವರ ದಾಸಿಮಯ್ಯ ಬಗ್ಗೆ ಬಹಳ ಜನರಿಗೆ ಗುರುತಿರ್ಲಿಕ್ಕಿಲ್ಲ, ಆದ್ರೆ ಇವತ್ತು ಅದ್ರ ಬಗ್ಗೆ ಜಾಗೃತಿ ಆಗ್ತಾ ಇದೆ. ಈ ರೀತಿಯಂತ ಪುತ್ಥಳಿ ಅನಾವರಣ ಮತ್ತೊಂದು ಇದನ್ನ ಹೇಳುವ ಮಾಡುವ ಮುಖಾಂತರ ಇವತ್ತು ದೇವರ ದಾಸ ನಾವೆಲ್ಲ ಮಾಡಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಅವರು ಹುಟ್ಟಿದ್ದು ನಮ್ಮ ಮುದನೂರು ಗ್ರಾಮ, ಎಲ್ಲೇ ಈಗ ಯಾದಗಿರಿ ಮತ್ತು ಗುಲ್ಬರ್ಗ ಜಿಲ್ಲೆ ಇತ್ತು. ಈಗ ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತು ಮುದನೂರು ಸುರಪುರ ಜಿಲ್ಲೆ, ಸುರಪುರ ತಾಲೂಕ, ಅಲ್ಲಿ ಮುದನೂರು ಅಂತ ಗ್ರಾಮದಲ್ಲಿ ಹುಟ್ಟಿದಂಥವ್ರು. ಅಲ್ಲಿ ಹುಟ್ಟಿ ತಮ್ಮ ತಪಸ್ಸಿನ ಮುಖಾಂತರ, ಆಧ್ಯಾತ್ಮಿಕ ಚಿಂತನೆಯ ಮುಖಾಂತರ ಇವತ್ತು ಇಡೀ ನಾಡಿಗೆ ಹೆಚ್ಚಿನ ರೀತಿಯಾದಂಥ ಧಾರ್ಮಿಕ ಸಂದೇಶವನ್ನು ಕೊಟ್ಟಂಥವ್ರು. ಮತ್ತು ಅದರಲ್ಲಿ ತಮ್ಮ ವೃತ್ತಿ ಏನಿದೆ ಆ ಒಂದು ವೃತ್ತಿಯ ಮುಖಾಂತರ ಇವತ್ತು ಅದರ ಮುಖಾಂತರ ಆ ಸಮಾಜಕ್ಕೆ ಒಂದು ಹೆಚ್ಚು ಮಹತ್ವ ಬರುವಂಥ ರೀತಿಯಲ್ಲಿ ಮಾಡಿದಂಥವ್ರು ದೇವರ ದಾಸಿಮಯ್ಯ. ಇವತ್ತು ಬೇರೆ ಬೇರೆ ವೃತ್ತಿಗಳಿದ್ದಾವೆ, ಆದರೆ ದೇವರ ದಾಸಿಮಯ್ಯವರು ಆರಿಸಿಕೊಳ್ಳುವಂಥ ವೃತ್ತಿ ಅಂತಂದ್ರೆ ವಸ್ತ್ರವನ್ನು ತಯಾರು ಮಾಡುವಂಥದ್ದು. ಇವತ್ತು ವಸ್ತ್ರ ಜನರ ಮಾನವನ್ನು ಕಾಪಾಡುವಂಥ ಮತ್ತು ದೇಹಕ್ಕೆ ರಕ್ಷಣೆ ಕೊಡುವಂಥದ್ದು ಆ ಭಗವಂತನ ಒಂದು ವರಪ್ರಸಾದ ಅಂತ ತಿಳಿದು ದಾಸಿಮಯ್ಯನವರು ವಸ್ತ್ರ ನಿರ್ಮಿಸುವಂಥ ಕಲೆಯನ್ನ ಕರಗತ ಮಾಡಿಕೊಂಡು ಅದರಲ್ಲಿ ಲೋಕಕ್ಕೆ ಬಟ್ಟೆ ಅರ್ಪಣೆ ಮಾಡುವಂಥ ಕೆಲಸವನ್ನ, ಕಾಯಕವನ್ನ ಮಾಡಿದಂಥವ್ರು ದೇವರ ದಾಸಿಮಯ್ಯ ಅನ್ನುವಂಥ ಮಾತನ್ನು ಇವತ್ತು ಹೇಳ್ತಾರೆ. ಹೀಗಾಗಿ ನೇಕಾರ ಸಮಾಜ ಇವತ್ತು ಮೂಲ ವೃತ್ತಿಯಾಗಿ ಇದನ್ನ ಪಾಲನೆ ಮಾಡ್ಕೊಂಡು ಬಂದಿದ್ರಿಂದ ಇವತ್ತು ನೇಕಾರ ಸಮಾಜ ಇರ್ಬೋದು, ನೇಕಾರರ ಬಂಧುಗಳಿರ್ಬೋದು, ಇವತ್ತು ಬಟ್ಟೆ ತಯಾರಿಕೆಯಲ್ಲಿ ಮತ್ತೊಂದು ಇದರಲ್ಲಿ ಆ ಮಗ್ಗ, ಮತ್ತೊಂದು ಕೈಮಗ್ಗ, ಇದರ ಮುಖಾಂತರ ಇವತ್ತು ಆ ವೃತ್ತಿಯ ಮುಖಾಂತರ ಒಂದು ಇಡೀ ಒಂದು ಸಮಾಜದಲ್ಲಿ ಗೌರವ ಸಂಪಾದನೆ ಮಾಡುವಂಥ ಕೆಲಸ ಇವತ್ತು ಸಮಾಜ ಮಾಡ್ತಾ ಇದೆ. ಅದಕ್ಕೆ ಮೂಲವಾಗಿ ಅದಕ್ಕೆ ಅಡಿಪಾಯ ಹಾಕಿರುವಂಥವ್ರು ದೇವರ ದಾಸಿಮಯ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಹೀಗಾಗಿ ಇಂಥ ಒಬ್ಬ ಪುಣ್ಯ ಪುರುಷನನ್ನ ಪಡ್ಕೊಂಡಂಥ ಸಮಾಜ ಇವತ್ತು ನಾವು ಅವರ ಮುಖಾಂತರ, ಅವರ ಆದರ್ಶದ ಮುಖಾಂತರ ಇವತ್ತು ಹೆಚ್ಚಿನ ರೀತಿಯಂತ ಒಂದು ಸ್ಫೂರ್ತಿಯನ್ನ ಪಡ್ಕೊಳ್ಳೋದು, ಮಾರ್ಗದರ್ಶನ ಪಡ್ಕೊಳ್ಳುವಂಥ ಕೆಲಸ ಇವತ್ತು ನಾವು ಮಾಡಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸಿದ್ದೇನೆ. ಹೀಗಾಗಿ ಇವತ್ತೇನು ಈ ಒಂದು ದೇವರ ದಾಸಿಮಯ್ಯ ಅವರ ಈ ಒಂದು ಪುತ್ಥಳಿ ಅನಾವರಣ ಕಾರ್ಯಕ್ರಮ, ಇದರ ಮುಖಾಂತರ ಇವತ್ತು ಪ್ರತಿಯೊಬ್ಬ ಮಾನವನು ಉತ್ತಮ ಸಂಸ್ಕೃತಿ, ಧರ್ಮ, ಆಚಾರವಾಗಿ ನಡೆಸಬೇಕೆಂಬ ಇದೆ ತಮ್ಮ ವಚನ ಮುಖಾಂತರ ದಾಸಿಮಯ್ಯ ಹೇಳಿದ್ರು. ಅದನ್ನ ನಾವು ನಡ್ಕೊಂಡು ಹೋಗುವಂತದ್ದು ಬಹಳ ಅವಶ್ಯಕತೆ ಇದೆ ಅನ್ನುವಂಥ ಈ ಸಂದರ್ಭದಲ್ಲಿ ಇದ್ದೇನೆ.